ಒಂದು ಗೋಪುರದ ಪಾದದಿಂದ ಮೂವತ್ತು ಮೀಟರ್ ದೂರದ ಮೇ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವು ಮೂವತ್ತು ಡಿಗ್ರಿ ಆದರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಇದು ಒಂದು ಗೋಪುರವಿದೆ. ಅದನ್ನು ಮೂವತ್ತು ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉಂಟಾಗುವ ಉನ್ನತ ಕೋನವು angle of elevation ಅಂತಲೂ ಕೂಡ ಕರೆಯುತ್ತೇವೆ, ಮೂವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಹಾಗಾದರೆ ಆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಇಲ್ಲಿ ನಿಂತು ಗೋಪುರದ ತುದಿಯನ್ನು ನೋಡಿದಾಗ ಮೂವತ್ತು ಡಿಗ್ರಿ ಉಂಟಾಗುತ್ತದೆ. ಇದರ ಸೂತ್ರ ಟ್ಯಾನ್ ಅನ್ನು ಬಳಸಬೇಕು. ಈ ಲಂಬಕೋನ ತ್ರಿಭುಜದಲ್ಲಿ ಟ್ಯಾನ್ನ ಸೂತ್ರವನ್ನು ಬಳಸಬೇಕು. Tan thirty degree is equal to opposite divided by base. Opposite divided by base. Tan thirty degree ಎಂದರೆ ಒನ್ ಬೈ ರೂಟ್ ತ್ರೀ ಆಗುತ್ತದೆ. ಇಲ್ಲಿ H divided by thirty. H ಅನ್ನು ಥರ್ಟಿಯನ್ನು ಎಡಗಡೆ ತಂದಾಗ thirty divided by root three is equal to H. ಥರ್ಟಿಯನ್ನು three into ten ಅಂತಲೂ ಕೂಡ ಬರೆಯುತ್ತೇನೆ. Divided by root three is equal to H. Therefore H is equal to ತ್ರೀಯನ್ನು root three into root three ಎಂದು ಕೂಡ ಬರೆಯುತ್ತೇನೆ. Because root three into root three is three. Root three root three cancel ಆಗಿ ಟೆನ್ ರೂಟ್ ತ್ರೀ. ಆದ್ದರಿಂದ ಗೋಪುರದ ಎತ್ತರ ಟೆನ್ ರೂಟ್ ತ್ರೀ ಮೀಟರ್ ಆಯಿತು. ಒಂದು ವಿಮಾನವು ನೆಲದ ನೆಲದಿಂದ ನಾಲ್ಕು ಸಾವಿರ ಮೀಟರ್ ಎತ್ತರದಲ್ಲಿ ಹಾರುತ್ತಿದೆ. ಅದೇ ಸಂದರ್ಭದಲ್ಲಿ ಮತ್ತೊಂದು ವಿಮಾನವು ಅದರ ಕೆಳಗೆ ಹಾದು ಹೋಗುತ್ತಿದೆ. ನೆಲದ ಮೇಲಿನ ಬಿಂದುವಿನಿಂದ ಈ ವಿಮಾನಗಳನ್ನು ನೋಡಿದಾಗ ಉಂಟಾಗುವ ಉನ್ನತ ಕ್ರಮ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ, ಅರವತ್ತು ಡಿಗ್ರಿ ಆಗಿವೆ. ಹಾಗಾದರೆ ಅವುಗಳ ನಡುವಿನ ಅಂತರವನ್ನು ಕಂಡುಹಿಡಿಯಿರಿ. ಒಂದು ವಿಮಾನವಿದೆ, ನೆಲದ ಮೇಲಿನಿಂದ ನಾಲ್ಕು ಸಾವಿರ ಮೀಟರ್ ದೂರದಲ್ಲಿದೆ. ಎರಡನೇ plane, plane one, plane two. ಇದನ್ನು ನೆಲದ ಮೇಲಿನಿಂದ ನೋಡಿದಾಗ ಉಂಟಾಗುವ ಕೋನಗಳು ಉಂಟಾಗುವ ಕೋನಗಳು ಎಷ್ಟು ಎಂದು ಹೇಳಿಕೊಟ್ಟಿದ್ದಾರೆ. ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ. ಸಣ್ಣ ಎರಡನೇ ವಿಮಾನವನ್ನು ನೋಡಿದಾಗ ಮೂವತ್ತು ಡಿಗ್ರಿ ಉಂಟಾಗುತ್ತದೆ. ಒಂದನೇ ವಿಮಾನವನ್ನು ನೋಡಿದಾಗ ಅರವತ್ತು ಡಿಗ್ರಿ ಕೋನ ಉಂಟಾಗುತ್ತದೆ. ಪ್ಲೇನ್ ಒನ್ನಿಂದ ನೆಲದ ದೂರ ನಾಲ್ಕು ಸಾವಿರ ಮೀಟರ್ ಮತ್ತು ಈ ಬಿಂದುವಿನ ದೂರ ಆ ನೆಲದ ಬಿಂದುವಿನ ದೂರದಿಂದ ಎಕ್ಸ್ ಆಗಿರಲಿ ಮತ್ತು ಈ ಅಂತರವು ಎ ಆಗಿರಲಿ. ಈಗ ನಾನು ಎ ಬಿ ಸಿ ಡಿ ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ನಾನು ಟ್ಯಾನ್ ಆ್ಯಂಗಲನ್ನು ತೆಗೆದುಕೊಳ್ಳುತ್ತೇನೆ. Tan thirty degree tan thirty degree is equal to thirty degree is equal to A divided by X. Tan thirty ಎಂದರೆ one by root three is equal to A divided by X. Therefore A X is equal to A root three meter ಆಯಿತು. ಅದೇ ಥರನಾಗಿ ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ tan sixty degree is equal to four thousand divided by X.
Tan sixty degree ಎಂದರೆ root three. Four thousand divided by x. Therefore x is equal to four thousand divided by root three. ಈ ಎಕ್ಸ್ನ ಬೆಲೆಯನ್ನು ಈ ಎಕ್ಸ್ನ ಬೆಲೆಗೆ ಹೋಲಿಸೋಣ, ಕಂಪೇರ್ ಮಾಡೋಣ. X is equal to four thousand divided by root three. Four thousand divided by root three is equal to a root three. Root ತ್ರೀಯನ್ನು ಎಡಗಡೆ ತಂದಾಗ four thousand divided by root three into root three is equal to a. Four thousand divide by root three into root three three ಆಯಿತು. Four thousand divided by three meter ಆಯಿತು. ಈಗ ಎರಡು ವಿಮಾನಗಳ ನಡುವಿನ ದೂರ four thousand minus four thousand divided by three meter. Three four za twelve, twelve thousand minus ಇಲ್ಲಿ ಲಸ ಮೂರು ಆಯಿತು. Twelve thousand minus four thousand divided by three, eight thousand divided by three meter ಆಯಿತು. ಎರಡು ವಿಮಾನಗಳ ನಡುವಿನ ದೂರ ಎಂಟು ಸಾವಿರದ ಎಂಟು ಸಾವಿರ ಬೈ ಮೂರು ಮೀಟರ್ ಆಯಿತು. ಹತ್ತು ಮೀಟರ್ ಎತ್ತರದ ಕಟ್ಟಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉಂಟಾದ ಉನ್ನತ ಕೋನವು ನಲವತ್ತೈದು ಡಿಗ್ರಿ ಮತ್ತು ಅದರ ಪಾದಕ್ಕೆ ಅವನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಒಂದು ಕಟ್ಟಡವಿದೆ, ಆ ಕಟ್ಟಡದ ಎತ್ತರ ಹತ್ತು ಮೀಟರ್ ಇದೆ. ಆ ಕಟ್ಟಡದ ಎತ್ತರ ಹತ್ತು ಮೀಟರ್ ಇದೆ. ಈ ಕಟ್ಟಡದ ಮೇಲಿನಿಂದ ನಿಂತು ಒಂದು ಗೋಪುರವನ್ನು ನೋಡಿದಾಗ ಒಂದು ಗೋಪುರವಿದೆ. ಕಟ್ಟಡದ ಮೇಲಿನಿಂದ ನಿಂತು ಗೋಪುರದ ತುದಿಯನ್ನು ನೋಡಿದಾಗ ಗೋಪುರದ ತುದಿಯನ್ನು ನೋಡಿದಾಗ ನಲವತ್ತೈದು ಡಿಗ್ರಿ ಉನ್ನತ ಕೋನ ಉಂಟಾಗುತ್ತದೆ. ನಲವತ್ತೈದು ಡಿಗ್ರಿ ಕೋನ ಉನ್ನತ ಕೋನ ಉಂಟಾಗುತ್ತದೆ. ಅದೇ ಕಟ್ಟಡದ ಮೇಲಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಅವನತ ಕೋನವು angle of depression thirty degree ಆಗುತ್ತದೆ. Angle of elevation, angle of depression ಅಂತಲೂ ಕೂಡ ಕರೆಯುತ್ತೇವೆ. ಇಲ್ಲಿ ಎರಡು ತ್ರಿಭುಜಗಳು, ಲಂಬಕೋನ ತ್ರಿಭುಜಗಳು ಉಂಟಾದವು. ಒಂದು ನಲವತ್ತೈದು ಡಿಗ್ರಿ, ಇನ್ನೊಂದು ಮೂವತ್ತು ಡಿಗ್ರಿ. ಈ ತ್ರಿಭುಜದಲ್ಲಿ ಇದರ ಎತ್ತರ ಎಕ್ಸ್ ಅಥವಾ ಇಲ್ಲಿ ಕೊಟ್ಟಿದ್ದಾರೆ ಹತ್ತು ಮೀಟರ್ ಇದೆ, ಇದರ ಎತ್ತರ ಹತ್ತು ಮೀಟರ್ ಇದೆ, ಇದರ ಎತ್ತರ ಎಕ್ಸ್ ಆಗಿರಲಿ. ಆದ್ದರಿಂದ ಗೋಪುರದ ಎತ್ತರ ಹತ್ತು ಪ್ಲಸ್ ಎಕ್ಸ್ ಮೀಟರ್ ಆಗಿರಲಿ. ಗೋಪುರದ ಎತ್ತರ ಹತ್ತು ಪ್ಲಸ್ ಎಕ್ಸ್ ಮೀಟರ್ ಆಗಿರುತ್ತದೆ. ಇಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿದರೆ ನಮಗೆ ಉತ್ತರ ದೊರೆಯುತ್ತದೆ. ಈಗ ನಾವು ನೋಡೋಣ. ತ್ರಿಭುಜ ಎ ತ್ರಿಭುಜ ಎ ಸಿ ಎ ಬಿ ಸಿಯಲ್ಲಿ tan thirty degree is equal to tan thirty degree is equal to ಅಭಿಮುಖ ಡಿವೈಡೆಡ್ ಬೈ ಪಾರ್ಶ್ವಬಾಹು. Tan thirty degree is equal to ten divided by A C. Tan thirty degree ಎಂದರೆ one by root three. Tan thirty degree ಎಂದರೆ one by root three, ten divided by A C. Therefore A C is equal to ten root three meter ಆಯಿತು. A C is equal to ten root three meter ಆಯಿತು. ಈಗ ತ್ರಿಭುಜ ಎ ಸಿ ಡಿಯಲ್ಲಿ tan forty five degree is equal to X divided by A C. X tan forty five ಎಂದರೆ ಒಂದು, ಎಕ್ಸ್ನ ಬೆಲೆ ಗೊತ್ತಿಲ್ಲ, ಎ ಸಿಯ ಬೆಲೆ ten root three. Therefore X is equal to ten root three meter. ಆದ್ದರಿಂದ ಬಿ ಡಿಯ ಉದ್ದ ಬಿ ಡಿಯ ಉದ್ದ ಅಂದರೆ ಗೋಪುರದ ಎತ್ತರ B D is equal to ten plus X, ten plus ten root three. ಆದ್ದರಿಂದ ಗೋಪುರದ ಎತ್ತರ ten plus ten root three meter ಆಯಿತು. ಹದಿನಾರು ಮೀಟರ್ ಎತ್ತರದ ಕಟ್ಟಡದ ಮೇಲಿನಿಂದ ಒಂದು ಬೆಟ್ಟದ ತುದಿಯನ್ನು ನೋಡಿದಾಗ ಉನ್ನತ ಕೋನವು ಅರವತ್ತು ಡಿಗ್ರಿ ಆಗಿದೆ. ಹಾಗೆ ಅದೇ ಕಟ್ಟಡದ ಮೇಲಿನಿಂದ ಬೆಟ್ಟದ ಪಾದವನ್ನು ನೋಡಿದಾಗ ಉಂಟಾದ ಅವನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ತುದಿಯನ್ನು ನೋಡಿದಾಗ ಉಂಟಾದ ಉನ್ನತ ಕೋನ ಅರವತ್ತು ಡಿಗ್ರಿ ಆಗಿದೆ, ಅರವತ್ತು ಡಿಗ್ರಿ ಆಗಿದೆ. ಪಾದವನ್ನು ನೋಡಿದಾಗ ಉಂಟಾದ ಅವನತ ಕೋನ ಮೂವತ್ತು ಡಿಗ್ರಿ ಆಗಿದೆ, ಮೂವತ್ತು ಡಿಗ್ರಿ ಆಗಿದೆ. ಹಾಗಾದರೆ ಬೆಟ್ಟದ ಎತ್ತರವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಬೆಟ್ಟದ ಎತ್ತರವನ್ನು ನಾವು ಕಂಡುಹಿಡಿಯಬೇಕೆಂದರೆ ಎರಡು ಲಂಬಕೋನ ತ್ರಿಭುಜವನ್ನು ರಚಿಸಬೇಕಾಗುತ್ತದೆ. ಎ ಬಿ ಡಿ ಮತ್ತು ಎ, ಇಲ್ಲಿ ನೋಡಿ, ಕಟ್ಟಡದ ಎತ್ತರ ಹದಿನಾರು ಮೀಟರ್ ಕೊಟ್ಟಿದ್ದಾರೆ. ಆದ್ದರಿಂದ ಬಿ ಡಿಯ ಉದ್ದ ಹದಿನಾರು ಮೀಟರ್. ಇಲ್ಲಿ ತ್ರಿಭುಜ ತ್ರಿಭುಜ ಎ ಬಿ ಸಿ ಡಿಯಲ್ಲಿ ಬಿ ಸಿ ಡಿ ಯಲ್ಲಿ tan thirty degree is equal to C D divided by B D, C D divided by B D. C ಡಿಯ ಉದ್ದ ಹದಿನಾರು, ಸಿ ಬಿ ಡಿಯ ಉದ್ದ ಹದಿನಾರು ಮೀಟರ್. ಸಿ ಡಿಯ ಉದ್ದವನ್ನು ಕಂಡುಹಿಡಿಯೋಣ. ಸಿ ಡಿ ಟ್ಯಾನ್ ತರ್ಟಿ ಅಂದರೆ one by root three. Therefore C D is equal to sixteen root three meter ಆಯಿತು. ಅದೇ ಥರನಾಗಿ ತ್ರಿಭುಜ ಎ ಸಿ ಡಿಯಲ್ಲಿ ತ್ರಿಭುಜ ಎ ಸಿ ಡಿಯಲ್ಲಿ ಟ್ಯಾನ್ ಸಿಕ್ಸ್ಟಿ ಡಿಗ್ರಿಯ ಬೆಲೆ ಟ್ಯಾನ್ ಸಿಕ್ಸ್ಟಿ ಡಿಗ್ರಿಯ ಬೆಲೆ A D divided by C D, A D divided by C D. Tan sixty ಡಿಗ್ರಿಯ ಬೆಲೆ ರೂಟ್ ತ್ರೀ. ಎ ಡಿಯ ಬೆಲೆ ನಮಗೆ ಗೊತ್ತಿಲ್ಲ. A D is equal A D divide by C ಡಿಯ ಬೆಲೆ ಸಿಕ್ಸ್ಟೀನ್ ರೂಟ್ ತ್ರೀ. ಆದ್ದರಿಂದ A D is equal to sixteen root three into root three. Sixteen into root three into root three ಎಂದರೆ three, sixteen into three forty eight meter. ಆದ್ದರಿಂದ ಗೋ ಬೆಟ್ಟದ ಎತ್ತರ ಬೆಟ್ಟದ ಎತ್ತರ A B is equal to A D plus B D, A D plus B D, forty eight plus sixteen. A B is equal to A D plus B D.
ಇಲ್ಲಿ ಬಿ ಡಿ ಮತ್ತು ಎ ಡಿಯ ಉದ್ದವನ್ನು ಹಾಕಿ ಉತ್ತರವನ್ನು ಕಂಡುಕೊಳ್ಳಬಹುದು. ಗೋಪುರದಿಂದ ಕಟ್ಟಡ ಗೋಪುರದ ಪಾದದಿಂದ ಕಟ್ಟಡದ ಒಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು ನಲವತ್ತೈದು ಡಿಗ್ರಿ ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ ಇದೆ. ಗೋಪುರದ ಎತ್ತರ ನಲವತ್ತು ಮೀಟರ್ ಇದೆ. ಆದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಕಟ್ಟಡದ ಪಾದದಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಕೋನವು ಅರವತ್ತು ಡಿಗ್ರಿ ಆಗಿದೆ ಮತ್ತು ಗೋಪುರದ ಎತ್ತರ ನಲವತ್ತು ಮೀಟರ್ ಇದೆ ಎಂದು ಹೇಳಿದ್ದಾರೆ. ಗೋಪುರದ ಎತ್ತರ ನಲವತ್ತು ಮೀಟರ್ ಇದೆ ಎಂದು ಹೇಳಿದ್ದಾರೆ. ಇದು ಕಟ್ಟಡ, ಇದು ಗೋಪುರ. ಆದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆ ಇಲ್ಲಿ ಲಂಬ ಎರಡು ಲಂಬಕೋನ ತ್ರಿಭುಜಗಳು ಕಾಣಿಸಬಹುದು. ಎ ಬಿ ಸಿ ಮತ್ತು ಎ ಬಿ ಡಿ ಎರಡು ಲಂಬಕೋನ ತ್ರಿಭುಜಗಳಿವೆ. ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ ಲಂಬಕೋನ ತ್ರಿಭುಜ ಎ ಬಿ ಡಿ ಲಂಬಕೋನ ತ್ರಿಭುಜ ಎ ಬಿ ಸಿಯಲ್ಲಿ tan forty five degree is equal to H divided by A B H divided by A B A B tan forty five ಡಿಗ್ರಿನ ಅದೇ ಥರನಾಗಿ ಎ ಬಿ ಡಿಯಲ್ಲಿ tan sixty degree is equal to A D divided by A B A D divided by A B A ಡಿಯ ಬೆಲೆ ನಲವತ್ತು ಇದೆ. ಟ್ಯಾನ್ ಸಿಕ್ಸ್ಟಿ ಡಿಗ್ರಿಯ ಬೆಲೆ root three forty divided by A B. ಆದ್ದರಿಂದ ಎ ಬಿಯ ಅಳತೆ forty divided by root three meter ಆಯಿತು. ಆದ್ದರಿಂದ ಟ್ಯಾನ್ ಫೋರ್ಟಿ ಫೈವ್ನ ಬೆಲೆ ಒಂದು, H divided by A B, A ಬಿನ ಅಳತೆ H is equal to A B A B A B ಎಂದರೆ forty by root three meter. ಆದ್ದರಿಂದ ಕಟ್ಟಡದ ಎತ್ತರ forty by root three meter ಆಯಿತು. ಫಿಫ್ಟಿ ರೂಟ್ ತ್ರೀ ಮೀಟರ್ ಎತ್ತರ ಕಟ್ಟಡದಿಂದ ಭೂಮಿಯ ಮೇಲಿನ ವಸ್ತುವನ್ನು ಗಮನಿಸಿದಾಗ ಉಂಟಾದ ಅವನತ ಕೋನವು ಮೂವತ್ತು ಡಿಗ್ರಿ ಆದರೆ ಬಿಂದುವಿನಿಂದ ಕಟ್ಟಡದ ಪಾದಕ್ಕೆ ಇರುವ ದೂರವೆಷ್ಟು ಎಂದು ಕೇಳಿದ್ದಾರೆ. ಒಂದು ಕಟ್ಟಡವಿದೆ, ಆ ಕಟ್ಟಡದ ಎತ್ತರ ಫಿಫ್ಟಿ ರೂಟ್ ತ್ರೀ ಮೀಟರ್ ಇದೆ. ಆ ಕಟ್ಟಡದ ಎತ್ತರದಿಂದ ಭೂಮಿಯ ಮೇಲಿನ ಒಂದು ಬಿನ್ ವಸ್ತುವನ್ನು ಗಮನಿಸಿದಾಗ ಒಂದು ವಸ್ತುವನ್ನು ಗಮನಿಸಿದಾಗ ಉಂಟಾದ ಅವನತ ಕೋನ ಉಂಟಾದ ಅವನತ ಕೋನ ಮೂವತ್ತು ಡಿಗ್ರಿ ಇದೆ. ಉಂಟಾದ ಅವನತ ಕೋನ ಮೂವತ್ತು ಡಿಗ್ರಿ ಇದೆ. Angle of depression ಮೂವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಆದರೆ ಬಿಂದುವಿನಿಂದ ಕಟ್ಟಡದ ಪಾದಕ್ಕೆ ಇರುವ ದೂರವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ನಾನು ಒಂದು ಕಟ್ಟಡದ ಪಾದ ಮತ್ತು ಬಿಂದುವಿಗೆ ಇರುವ ದೂರವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿಂದ ಎಕ್ಸ್ ಆಗಿರಲಿ, ಆ ದೂರ ಎಕ್ಸ್ ಆಗಿರಲಿ. ಈಗ ನಾನು ಒಂದು ಸರಳ ರೇಖೆಯನ್ನು ಎಳೆಯುತ್ತೇನೆ, ಇಮ್ಯಾಜಿನರಿ ಲೈನ್. ಇದು ಐವತ್ತು ರೂಟ್ ತ್ರೀ ಮೀಟರ್ ಆಗಿರುತ್ತದೆ, ಇದು ಎಕ್ಸ್ ಆಗಿರುತ್ತದೆ. ತ್ರಿಭುಜದಲ್ಲಿ ಈ ಲಂಬಕೋನ ತ್ರಿಭುಜದಲ್ಲಿ ಎ ಬಿ ಸಿಯಲ್ಲಿ ಈ ಲಂಬಕೋನ ತ್ರಿಭುಜದಲ್ಲಿ ಎ ಬಿ ಸಿಯಲ್ಲಿ tan thirty degree is equal to tan thirty degree is equal to fifty root three divided by x, fifty root three divided by x. Tan thirty degree is equal to one by root three, fifty root three by x. Therefore x is equal to fifty root three into root three, fifty into three, fifty into three, that is one fifty meter. ಬಿಂದುವಿನಿಂದ ಗೋಪ್ ಕಟ್ಟಡದ ಪಾದಕ್ಕೆ ಇರುವ ದೂರ ಒಂದುನೂರ ಐವತ್ತು ಮೀಟರ್ ಆಗಿರುತ್ತದೆ. ಒಂದು ಪಾಯಿಂಟ್ ಐದು ಮೀಟರ್ ಎತ್ತರದ ಹುಡುಗನೊಬ್ಬ ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡದಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದಾನೆ. ಕಟ್ಟಡದ ಹತ್ತಿರಕ್ಕೆ ನಡೆದು ಹೋಗುವಾಗ ಕಟ್ಟಡದ ಮೇಲ್ತುದಿಗೆ ಅವನ ಕಣ್ಣಿನಿಂದ ಉಂಟಾದ ಕೋನವು ಮೂವತ್ತು ಡಿಗ್ರಿಯಿಂದ ನಲವತ್ತೈದು ಡಿಗ್ರಿಗೆ ಹೆಚ್ಚುತ್ತದೆ. ಹಾಗಾದರೆ ಅವನು ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬಂದಿದ್ದಾನೆ? ಇದು ನೆಲವಾಗಿರಲಿ. ಆ ಹುಡುಗನ ಎತ್ತರ ಒಂದು ಪಾಯಿಂಟ್ ಐದು ಮೀಟರ್ ಕೊಟ್ಟಿದ್ದಾರೆ. ಒಂದು ನೆಲದ ಮೇಲೆ ಹುಡುಗ ಹೊರಟಿರುತ್ತಾನೆ. ಇದು ಆ ಕಟ್ಟಡವಾಗಿರಲಿ. ಆ ಕಟ್ಟಡದ ತುದಿಯನ್ನು ನೋಡುತ್ತಾ ಹೊರಟುತ್ತಾ ಹೊರಟಿರುತ್ತಾನೆ. ಆ ಹುಡುಗನ ಎತ್ತರ ಒಂದು ಪಾಯಿಂಟ್ ಐದು ಮೀಟರ್ ಆಗಿದೆ. ಆ ಹುಡುಗನ ಎತ್ತರ ಒಂದು ಪಾಯಿಂಟ್ ಐದು ಮೀಟರ್ ಆಗಿದೆ ಮತ್ತು ಆ ಕಟ್ಟಡದ ಎತ್ತರ ಇಪ್ಪತ್ತು ಮೀಟರ್ ಆಗಿದೆ. ಆ ಕಟ್ಟಡದ ಎತ್ತರ ಇಪ್ಪತ್ತು ಮೀಟರ್ ಆಗಿದೆ. ಆ ಹುಡುಗ ಇಲ್ಲಿಂದ ಕಟ್ಟಡದ ತುದಿಯನ್ನು ನೋಡಿದಾಗ ಉಂಟಾದ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಇಲ್ಲಿ ನಿಂತು ನೋಡಿದಾಗ ಅದರ ಉಂಟ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಸ್ವಲ್ಪ ದೂರ ನಡೆದು ಕಟ್ಟಡದ ತುದಿಯನ್ನು ಮತ್ತೆ ನೋಡುತ್ತಾನೆ. ಆವಾಗ ಉಂಟಾದ ಕೋನ ಅರವತ್ತು ಡಿಗ್ರಿ ಆಗಿರುತ್ತದೆ. ಆವಾಗ ಉಂಟಾದ ಕೋನ ನಲವತ್ತೈದು ಡಿಗ್ರಿ ಆಗಿರುತ್ತದೆ. ಹಾಗಾದರೆ ಅವನು ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬಂದಿದ್ದಾನೆ ಎಂದು ಹೇಳಿದ್ದಾರೆ, ಕೇಳಿದ್ದಾರೆ. ಇಲ್ಲಿ ಹಿಡಿದು ಇಲ್ಲಿಯ ತನಕ ಬೆಲೆ ಎಕ್ಸ್ ಆಗಿರಲಿ ಮತ್ತು ಆ ಸ್ಥಾನದಿಂದ ಈ ಸ್ಥಾನದಿಂದ ಕಟ್ಟಡದ ಪಾದಕ್ಕೆ ಎ ಆಗಿರಲಿ. ಪ್ರಿಯ ವಿದ್ಯಾರ್ಥಿಗಳೇ, ಗಮನಿಸಿ, ಇಲ್ಲಿ ಎಕ್ಸ್ ಎ ಇಲ್ಲಿ ಎಕ್ಸ್ನ ಬೆಲೆ ನಾವು ಕಂಡುಹಿಡಿಯಬೇಕು. ಇಲ್ಲಿ ಎರಡು ತ್ರಿಭುಜಗಳು ಉಂಟಾದವು, ಎ ಬಿ ಸಿ ಡಿ. ಇಲ್ಲಿ ಎರಡು ಲಂಬಕೋನ ತ್ರಿಭುಜಗಳು ಎ ಬಿ ಡಿ ಮತ್ತು ಎ ಸಿ ಡಿ. ತ್ರಿಭುಜ ಲಂಬಕೋನ ತ್ರಿಭುಜ ಎ ಸಿ ಡಿಯಲ್ಲಿ tan forty five degree is equal to tan forty five degree is equal to A D divided by C D, A D divided by C D. C D tan forty five ಡಿಗ್ರಿಯ ಬೆಲೆ ಒಂದು, ಇದು one point five. Tan forty five equal to one. A ಡಿಯ ಬೆಲೆ twenty minus one point five ಆಯಿತು. Twenty minus one point five That is eighteen point five ಆಯಿತು. Eighteen point five divided by C D. C ಡಿಯ ಅಳತೆ ಏಯ್ಟೀನ್ ಪಾಯಿಂಟ್ ಫೈವ್ ಮೀಟರ್ ಆಯಿತು. ಅದೇ ಥರನಾಗಿ ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ಟ್ಯಾನ್ ಥರ್ಟಿ ಡಿಗ್ರಿ ತ್ರಿಭುಜ ಎ ಬಿ ಡಿಯಲ್ಲಿ tan thirty degree is equal to A D divided by B D A D divided by B D. A D ಎಂದರೆ eighteen point five, B D ಎಂದರೆ x plus a, tan thirty degree ಎಂದರೆ one by root three. Eighteen point five divided by x plus C D ಎಂದರೆ a a x plus eighteen point five x plus a. Therefore eighteen point five into root three is equal to x plus a. ಆದ್ದರಿಂದ ಎಕ್ಸ್ನ ಬೆಲೆ eighteen point five root three minus a. ಎನ ಬೆಲೆ eighteen point five root three minus eighteen point five ಇಲ್ಲಿ ಹಾಕಿದಾಗ ನಮಗೆ ಈ ಉತ್ತರ ದೊರೆಯಿತು. ಅವನು ನಡೆದ ಬಂದ ದೂರ ಏಯ್ಟೀನ್ ಪಾಯಿಂಟ್ ಫೈವ್ ಅನ್ನು ಹೊರಗಡೆ ತೆಗೆದಾಗ ರೂಟ್ ತ್ರೀ ಮೈನಸ್ ಒನ್. ಅವನು ಕ್ರಮಿಸಿದ ದೂರ eighteen point five into the bracket root three minus one ಆಯಿತು. ಮುಂದಿನ ಪ್ರಶ್ನೆ, ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡದ ಒಂದರ ಮೇಲಿನ ಮೇಲೆ ಸ್ಥಾಪಿಸಲಾದ ಗೋಪುರದ ಒಂದರ ಮೇಲ್ತುದಿ ಮತ್ತು ಪಾದವನ್ನು ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಆಗಿವೆ. ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ನಿಂತು ನೋಡಿದಾಗ ತುದಿಯನ್ನು ಗೋಪುರದ ತುದಿಯನ್ನು ನೋಡಿದಾಗ ಉಂಟಾದ ಕೋನವು ಅರವತ್ತು ಡಿಗ್ರಿ ಆಗಿದೆ. ಗೋಪುರದ ಪಾದವನ್ನು ನೋಡಿದಾಗ ಉಂಟಾದ ಕೋನವು ನಲವತ್ತೈದು ಡಿಗ್ರಿ ಆಗಿದೆ. ಇದು ಅರವತ್ತು ಡಿಗ್ರಿ, ಇದು ನಲವತ್ತೈದು ಡಿಗ್ರಿ ಆಗಿದೆ. ಹಾಗಾದರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಕಟ್ಟಡದ ಎತ್ತರ ಇಪ್ಪತ್ತು ಮೀಟರ್ ಆಗಿದೆ. ಕಟ್ಟಡದ ಎತ್ತರ ಇಪ್ಪತ್ತು ಮೀಟರ್ ಆಗಿದೆ. ಗೋಪುರದ ಎತ್ತರ ಎಕ್ಸ್ ಆಗಿರಲಿ. ಕಟ್ಟಡದ ಎತ್ತರ ಇಪ್ಪತ್ತು ಮೀಟರ್ ಆಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆ ಇಲ್ಲಿ ಎರಡು ಲಂಬಕೋನ ತ್ರಿಭುಜಗಳು ಕಾಣಿಸಬಹುದು. ಎರಡು ಲಂಬಕೋನ ತ್ರಿಭುಜಗಳು ಕಾಣಿಸಬಹುದು. ಎ ಬಿ ಸಿ, ಮತ್ತೊಂದು ಲಂಬಕೋನ ತ್ರಿಭುಜ ಎ ಬಿ ಡಿ ಆಗಿದೆ. ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ tan forty five degree is equal to tan forty five degree is equal to B C divided by A B. Tan forty five degree ಎಂದರೆ ಒಂದು, ಬಿ ಸಿಯ ಅಳತೆ ಇಪ್ಪತ್ತು, ಎ ಬಿಯ ಅಳತೆ ಕಂಡುಹಿಡಿಯಬೇಕು. A B is equal to twenty meter. Tribhuja A B ಡಿಯಲ್ಲಿ Tribhuja A B ಡಿಯಲ್ಲಿ tan sixty degree is equal to Tan sixty degree is equal to B D that is twenty plus X divided by A B. Tan sixty degree ಎಂದರೆ root three, twenty plus X divided by A B. A ಬಿನ ಬೆಲೆ ಇಪ್ಪತ್ತು. ಆದ್ದರಿಂದ twenty root three is equal to twenty plus X. ಆದ್ದರಿಂದ ಎಕ್ಸ್ನ ಬೆಲೆ twenty root three minus twenty. ಇಲ್ಲಿ ಟ್ವೆಂಟಿಯನ್ನು ಹೊರಗಡೆ ತೆಗೆದಾಗ twenty bracket root three minus one. ಆದ್ದರಿಂದ ಗೋಪುರದ ಎತ್ತರ twenty bracket root three minus one metre ಆಗಿದೆ.